ನಮಸ್ಕಾರ ಗೌಡ್ರೆ.
ನಮಸ್ಕಾರ.
ನಾವು ಕನೆಕ್ಟ್ ಇಂಡಿಯಾದಿಂದ ಬಂದಿದ್ದೀವಿ.
ಓಕೆ.
ಗರಗ ಜಿಲ್ಲಾ ಪಂಚಾಯತಿ ಕ್ಷೇತ್ರದಲ್ಲಿ ನಿಮ್ಮ ಹೆಸರು ಪ್ರಬಲವಾಗಿ ಕೇಳಿ ಬರ್ತಾ ಇದೆ. ನಿಮಗೆ ಟಿಕೆಟ್ ಕೊಡಬೇಕು, ನಿಮ್ಮದೇ ಜನರಲ್ ಕ್ಯಾಟಗರಿ ಬರ್ಬೇಕಂತೇಳಿ ಜನ ನಿಮ್ಮ ಮೇಲೆ ಪ್ರೀತಿ ಇಟ್ಕೊಂಡಿದ್ದಾರೆ. ಯಾಕೆ ಇಷ್ಟು ಪ್ರೀತಿ?
ಜನರಿಗೆ ನಮ್ಮ ಮೇಲೆ ಅಪಾರವಾದಂಥ ಪ್ರೀತಿ, ಮೊದಲಿಂದನೂ ಕೂಡ ನಮ್ಮ ದೊಡ್ಡ ಮನೆತನ ಬಂದಿರೋದರಿಂದ ಅಪಾರವಾದಂಥ ಪ್ರೀತಿ ನಮ್ಮಲ್ಲಿ ಮೇಲೆ ಇದೆ.
ಓಕೆ, ಆ ಜನರಿಗಾಗಿ ನೀವೇನ್ ಮಾಡಿರಿ?
ಜನರಿಗಾಗಿ ಇವತ್ತಿನವರೆಗೂ ನಾವು ಒಂದು ದೊಡ್ಡ ಶಿಕ್ಷಣ ಸಂಸ್ಥೆಯನ್ನು ಕಟ್ಟಿದ್ದೇವೆ. ಆ ಶಿಕ್ಷಣ ಸಂಸ್ಥೆಯ ಜೊತೆ ಜೊತೆಗೆ ಹಲವಾರು ಸಾಮಾಜಿಕ ಕಾರ್ಯ ಕೆಲಸಗಳನ್ನು ನಾವು ಮಾಡ್ತಾ ಬಂದಿದ್ದೇವೆ. ಅದಕ್ಕಾಗಿ ನಮಗೆ ಪ್ರೀತಿ.
ಆ ಒಂದು ಕಾರ್ಯಕ್ರಮಗಳನ್ನು ಯಾವುವು?
ಆ ಒಂದು ಕಾರ್ಯಕ್ರಮಗಳಂದರೆ ಮುಖ್ಯವಾಗಿ ನಮಗೆ ಶಿಕ್ಷಣ ಸಂಸ್ಥೆ, ವಿದ್ಯಾರ್ಥಿಗಳಿಗೆ, ಬಡ ವಿದ್ಯಾರ್ಥಿಗಳಿಗೆ ಮೊದಲೇದ್ದು ಒಂದು ವಿದ್ಯಾರ್ಹತೆ ಕೊಡಬೇಕನ್ನುವಂಥದ್ದು ಒಂದೇ ಒಂದು ಉದ್ದೇಶ ಮೊದಲೇದು.
ನಿಮ್ಮನ್ನೇ ಯಾಕೆ ಟಿಕೆಟ್ ಕೊಡಬೇಕು?
ಅದು
ನಿಮ್ಮದೇ ಕ್ಯಾಟಗರಿ ಯಾಕೆ ಬರಬೇಕು?
ಅದು ಅದು ಪಕ್ಷದಲ್ಲೇ ನಿರ್ಣಯವಾಗುವಂತಹ ವಿಷಯ. ನಮಗೇ ಕೊಡ್ಬೇಕನ್ನುವಂಥದ್ದು ಏನಿಲ್ಲ. ಯಾರೇ ಇದು ಕೊಟ್ಟರು ಕೂಡ ನಮಗೆ ಅದಕ್ಕೆ ಅಭಿಮತ ಇದೆ.
ಎಷ್ಟು ವಿಜೃಂಭಣೆಯಿಂದ ವಿನಯ್ ಕುಲಕರ್ಣಿ ಅವರ ಚುನಾವಣೆ ಮಾಡಿದ್ರಿ, ಅಷ್ಟೇ ಚುನಾವಣೆ ನಿಮ್ಮ ಚುನಾವಣೆ ಯಾವ ರೀತಿ ನೋಡ್ಕೊಂತಾ ಇರ್ತೀರಿ?
ಮಾಡ್ಬೋದು, 100% ನನಗೆ ಗ್ಯಾರಂಟಿ ಇದೆ. ಈ ಸಲ ಮಾತ್ರ ನಮಗೆ, ಯಾಕಂದರೆ ಹಿಂದೂ ಕೂಡ ನಮ್ಮ ಧರ್ಮಪತ್ನಿಯವರು ಆದಂಥ ಮಂಗಳಾ ಪಾಟೀಲ್ ಅವರು ಕೂಡ ಇಲೆಕ್ಷನ್ ನಿಂತಿದ್ದರು. ನಿಂತಾಗ ಸಮೀಪ ಸಮೀಪ ಅಂದ್ರೆ ಬರೀ 200 ಹೋಟ್ಲೆ.
ಯಾವ ಚುನಾವಣೆಯಲ್ಲಿ ಮಂಗಳಾ ಪಾಟೀಲ್ ಅವರು ಸ್ಪರ್ಧೆ ಮಾಡಿದ್ರು?
ಕಾಂಗ್ರೆಸ್ ಪಕ್ಷದಿಂದ.
ಯಾವ ಚುನಾವಣೆಯಲ್ಲಿ?
ಇದು ಹಿಂದಿನ ಜಿಲ್ಲಾ ಪಂಚಾಯತ್ ಚುನಾವಣೆ.
ಜಿಲ್ಲಾ ಪಂಚಾಯತ್ ಚುನಾವಣೆಯಲ್ಲಿ.
ಹೌದು,
ಎಸ್, ಅವರು ಕೂಡ ಸ್ವಲ್ಪ ಮತದಿಂದ ಪರಾಜಿತ ಆಗಿದ್ರು,
ಸ್ವಲ್ಪ ಮತದಿಂದ ಪರಾಜಯ ಹೊಂದಿದರು. ಹೌದು,
ಪರಾಜಯಿತ ಆಗಿದ್ರು. ಸರಿ, ಓಕೆ. ಈ ವಿಷಯಗಳನ್ನು ಹಿಡ್ಕೊಂಡು ಈ ಕಾಂಗ್ರೆಸ್ನ 5 ಗ್ಯಾರಂಟಿ ಎಷ್ಟು ಬಲಿಷ್ಠವಾಗಿದೆ?
100% ದೊಡ್ಡ ಮಟ್ಟದಲ್ಲಿ ಈಗಾಗಲೇ ಕೆಲಸ ಮಾಡ್ತಕ್ಕಂಥ ಏನು ನಮ್ಮ ಕರ್ನಾಟಕ ಸರ್ಕಾರದಲ್ಲಿ ಇವತ್ತಿನವರೆಗೂ ಒಂದು ದೊಡ್ಡ ಮಟ್ಟದ ಒಂದು ಅಭಿವೃದ್ಧಿ ಹೊಂದ್ತಾ ಇದೆ. ಅದೇ ಒಂದು ಕಾರಣದಿಂದನೂ ಕೂಡ ಇದೇ ಮುಂದುವರಿತೈತಿ ಅನ್ನುವಂಥ ಅಭಿಪ್ರಾಯ ನಮ್ಮದು.
ಓಕೆ, ಜನರಲ್ ಪುರುಷ ಬಂದ್ರೆ ನೀವು ಸ್ಪರ್ಧೆ ಮಾಡಬಹುದು, ಮಹಿಳಾ ಬಂದ್ರೆ ಮೇಡಮ್ ಅವರು ಸ್ಪರ್ಧೆ ಮಾಡಬಹುದು.
ಇರ್ಬೋದು. ಅದೇನು ಮಹಿಳಾ ಬಂದರೂ ಮಹಿಳಾ ಅವ್ರು ಮಾಡ್ತಾರೆ, ಪುರುಷರು ಬಂದರೆ ನಾವು ಮಾಡ್ಬೇಕು ಅನ್ನೋದು ಅಂಥದ್ದು ಅಭಿಪ್ರಾಯ ಐತಿ. ಅದರ ಜೊತೆ ಜೊತೆಗೆ ಬೇರೆ ಯಾವುದೇ ಪಕ್ಷದ ಇದು ಒಂದು ಏನು ಕ್ಯಾಟಗರಿ ಬಂದರೂ ಕೂಡ ಅವ್ರನ್ನೂ ನಾವು ಬೆಂಬಲಿಸುವಂಥ ಕೆಲಸ ನಾವು ಮಾಡ್ತೇವೆ.
ಹಾಗಾದ್ರೆ ಪ್ರಬಲವಾಗಿ ಗರಗ ಜಿಲ್ಲಾ ಪಂಚಾಯತಿ ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿ.
ಹೌದು, ನಮಸ್ಕಾರ.
ಓಕೆ, ನಮಸ್ತೆ.